ಬಿಡದಿಯ ಕೇತಗಾನಹಳ್ಳಿ ತೋಟದಲ್ಲಿ ಸರ್ವೆ ಕಾರ್ಯ ಆಲ್ರೆಡಿ ಶುರುವಾಗಿದೆ. ಬಿಡದಿಯ ಕೇತಗಾನಹಳ್ಳಿಯ ಸರ್ಕಾರಿ ಭೂಮಿಯನ್ನ kumaraswamy ಒತ್ತುವರಿ ಮಾಡಿದ್ದಾರೆ ಅಂತ ಆರೋಪ. ಸರ್ವೆ ನಂಬರ್ 7, 8, 9, 10 ಮತ್ತು 16 ಹಾಗೆ 17 ಮತ್ತು 79ರಲ್ಲಿ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಬರೋಬ್ಬರಿ 14 ಎಕರೆಯಷ್ಟು ಸರ್ಕಾರಿ ಜಮೀನನ್ನ ನುಂಗಿದ್ದಾರೆ ಅಥವಾ ಕಬಳಿಸಿದ್ದಾರೆ ಅಥವಾ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅನ್ನುವ ಆರೋಪ ಅವರ ಮೇಲೆ ಕೇಳಿ ಬರ್ತಾ ಇದೆ. ಒತ್ತುವರಿ ತೆರವು ಮಾಡುವಂತೆ ಹೈಕೋರ್ಟ್ ಕೂಡ ಈಗ ಆದೇಶವನ್ನು ಕೊಟ್ಟಿತ್ತು. ಕಂದಾಯ ಇಲಾಖೆ ಮತ್ತು ಸರ್ವೆ ಇಲಾಖೆಯಿಂದ ಇದೀಗ ಸರ್ವೆ ಕಾರ್ಯಕ್ಕೆ ಮುಂದಾಗ್ತಾ ಇದ್ದಾರೆ. ಒಂದ್ ರೀತಿ ಮಾಸ್ಟರ್ ಸ್ಟ್ರೋಕ್. ಒತ್ತುವರಿ ಆಗಿಲ್ಲ ಅಂತ ಇದ್ರು kumaraswamy ಅವರು ಹಂಗ್ ನೋಡೋದಾದ್ರೆ. ಜೊತೆಗೆ ಕಾಂಗ್ರೆಸ್ನವರು ದ್ವೇಷದ ರಾಜಕಾರಣ ಮಾಡ್ತಿದ್ದಾರೆ ಅಂತೆಲ್ಲ ಹೇಳಿದ್ರು. ಬಟ್ ಇದೀಗ ಸರ್ವೆ ನಂಬರ್ ಕೂಡ ಸಿಗ್ತಾ ಇದೆ, ಗಮನಿಸ್ತಾ ಇದ್ದೀರಿ. 7, 8, 9, 10, 16 ಹಾಗೆ 17 ಮತ್ತು 79ರಲ್ಲಿ ಭೂಮಿ ಒತ್ತುವರಿಯಾಗಿದೆ. ಎಷ್ಟಪ್ಪ ಅಂದ್ರೆ ಹತ್ತತ್ರ 14 ಎಕರೆ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ. ಸರ್ವೆ ಮಾಡಿದ್ರೆ ಎಲ್ಲವೂ ಗೊತ್ತಾಗ್ತಾ ಹೋಗುತ್ತೆ. ಒಂದು ಫೋನಲ್ಲಿ ಕುತ್ಕೊಂಡು ಸರ್ವೆ ನೋಡ್ಕೋಬೋದು. ನನ್ನ ಮನೆ ಜಾಗ ಎಷ್ಟರಲ್ಲಿದೆ, ಸರ್ಕಾರಿ ಜಾಗ ಯಾವ್ದಿದ್ರಲ್ಲಿ ಗೌರ್ಮೆಂಟಿಗೆ ಸೇರ್ಬೇಕಾಗಿದೆ, ಎಲ್ಲ ಫೋನಲ್ಲೇ ಗೊತ್ತಾಗುತ್ತೆ. ಅಂತದ್ರಲ್ಲಿ ಈಗ ಅಧಿಕಾರಿಗಳ ಟೀಮೇ ಅಲ್ಲಿಗೆ ಲಗ್ಗೆ ಇಟ್ಟಿದೆ. ಒಂದು ಒತ್ತುವರಿಯನ್ನ ಕೂಡ ಮಾಡ್ತಾ ಇದ್ದಾರೆ ಬಿಗಿ ಭದ್ರತೆಯೊಂದಿಗೆ. ಈಗ ಏನ್ ಹೇಳ್ತಾರೆ kumaraswamy ಅವರು ಗೊತ್ತಿಲ್ಲ. ಓಕೆ, ಕೇಂದ್ರ ಸಚಿವ hd kumaraswamy ವಿರುದ್ಧ ಕೈ ನಾಯಕರು ಮಗದೊಂದ್ ಕಡೆ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಒತ್ತುವರಿ ಸಂಬಂಧ ಸರ್ವೆ ಕೂಡ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಒತ್ತುವರಿ ಆಗಿರುವ ಜಮೀನನ್ನ ಇಡೀ ಟೀಮ್, ಸರ್ವೆ ಟೀಮ್ ಇದೀಗ ಸರ್ವೆಗೆ ಮುಂದಾಗಿದೆ. ಅಹಿತಕರ ಘಟನೆ ಆಗಬಾರದು ಅನ್ನೋ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಏರ್ಪಡಿಸಲಾಗಿದೆ. ಅಲ್ಲಿ ಒತ್ತುವರಿ ತೆರವು ಕಾರ್ಯವನ್ನ ಖುದ್ದಾಗಿ ರಾಮನಗರದ DC ಅವರೇ ನಿಂತ್ಕೊಂಡು ವೀಕ್ಷಣೆ ಕೂಡ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದಿಂದ ಕುಮಾರಸ್ವಾಮಿಗೆ ಇದೊಂದು ರೀತಿ ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳ್ಬೋದು. ಅಂದ್ರೆ ಸರ್ವೆ ಮಾಡಿದ ತಕ್ಷಣ ಈಗ ಎಲ್ಲವೂ ಕೂಡ ಗೌರ್ಮೆಂಟಿಗೆ ಸೇರಿದ್ದು ಅಂತಲ್ಲ, ಡಾಕ್ಯುಮೆಂಟ್ಸ್ ಇವ್ರ ಹತ್ರನೂ ಇರುತ್ತೆ. ಗೌರ್ಮೆಂಟ್ ಪಾಲಿಂದ ಯಾವುದು, ಇವ್ರು ಎಷ್ಟು ಒತ್ತುವರಿ ಮಾಡಿರುವಂಥದ್ದು ಹೌದಾ, ಹೌದು ಅನ್ನೋದಾದ್ರೆ ಎಷ್ಟು ಜಾಗ. ಆಮೇಲೆ ಇನ್ನು ಈಗ ಹೈಕೋರ್ಟ್ ಕೂಡ ಅದನ್ನ ಒತ್ತುವರಿ ತೆರವು ಮಾಡುವಂತೆ ಆದೇಶವನ್ನ ಕೊಟ್ಟಿತ್ತು. ಆ ಹಿನ್ನೆಲೆಯಲ್ಲಿ ಸರ್ವೆ ಕೂಡ ಮಾಡ್ತಾ ಇದ್ದಾರೆ.
ಒಂದೇ ನಿಮಿಷ, ಒಂದೇ ನಿಮಿಷ, ತಗೊಂಡು ಬಂದ್ಬಿಡ್ತೀನಿ.
ಮೋರ್ ಡೀಟೇಲ್ಸ್ ನನ್ನ ಕೊಲೀಗ್ ರಾಜು ನೀಡ್ತಾರೆ. ರಾಜು, kumaraswamy ಅವ್ರು ನೋಡಿದ್ರೆ ಒತ್ತುವರಿ ಮಾಡಿಲ್ಲ, ಬಟ್ ದ್ವೇಷದ ರಾಜಕಾರಣ ಮಾಡ್ತಾ ಇದೆ ಸರ್ಕಾರ ಅಂತ ಹೇಳ್ತಾ ಇದ್ರು. ಇದ್ರ ಬೆನ್ನಲ್ಲೇ ಸರ್ವೆಗೂ ಕೂಡ ಮುಂದಾಗಿದ್ದಾರೆ. ಡೀಟೇಲ್ಸ್ ಏನಿದೆ, ಸರ್ವೆ ಯಾವಾಗಿಂದ ಆರಂಭ ಆಗಿದೆ, kumaraswamy ಅವ್ರ ಜಾಗದಲ್ಲಿ ಇದ್ದಾರಾ?
ಸಂಪರ್ಕ ಸಾಧ್ಯ ಆಗ್ತಿಲ್ಲ. ಓಕೆ, ಇದೀಗ ಕುಮಾರಸ್ವಾಮಿ ಅವರು ಹತ್ತತ್ರ 14 ಎಕರೆ ಜಾಗವನ್ನ, ಅದು ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಎನ್ನುವ ಆರೋಪ ಕೇಳಿ ಬಂದಿತ್ತು. ಅದಕ್ಕೆ ಕುಮಾರಸ್ವಾಮಿ ಅವರು ಮಾಧ್ಯಮದವರಿಗೆ ಕೊಟ್ಟಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲ, ನಾನು ಸರ್ಕಾರದ ಜಾಗವನ್ನ ಒತ್ತುವರಿ ಮಾಡಿಲ್ಲ, ಅನಗತ್ಯವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ, ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತುಗಳನ್ನ ಆಡಿದ್ರು ಮಾಧ್ಯಮದವರ ಹತ್ರ. ಬಟ್ ಈಗ ಸರ್ವೆ ಟೀಮ್ ಕೂಡ ಅಲ್ಲಿದೆ, ಎಲ್ಲವೂ ಕೂಡ ಗೊತ್ತಾಗೋಗುತ್ತೆ ಸರ್ವೆ ಮಾಡ್ತಿದ್ದಂತೆ, ಹೌದಾ ನಿಜವಾ ಸುಳ್ಳ ಹೇಗೆ ಅಂತ. ಹಂಗೆ ನೋಡೋದಾದ್ರೆ ರಮೇಶ್ ಕುಮಾರ್ ಅವ್ರ ನಂತರ ಈ ಕುಮಾರಸ್ವಾಮಿ ಅವರು ಒತ್ತುವರಿ ಮಾಡಿದ್ರೆ ಅದನ್ನ ರಿಲೀಸ್ ಮಾಡಿಸ್ಕೊಳ್ಳುತ್ತೆ ಅಷ್ಟೇ ಸರ್ಕಾರ, ಇನ್ನೇನಿಲ್ಲ.